ಚಿಕ್ಕೋಡಿ ನಗರದ ಹಾಲಟ್ಟಿಯ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದಲ್ಲಿ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಶ್ರೀ ಲಕ್ಷ್ಮೀ ದೇವಸ್ಥಾನದ ಆವರಣದಲ್ಲಿ ಸುಮಾರು 2000ಕ್ಕಿಂತ ಹೆಚ್ಚಿನ ಮಹಿಳೆಯರ ಏಕಕಾಲಕ್ಕೆ ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ಸೋಮಯ್ಯ ಹಿರೇಮಠ ಅವರು ಸ್ವಖರ್ಚಿನಿಂದ ನಿರ್ಮಾಣ ಮಾಡಿದ್ದ ಹಾಲಟ್ಟಿಯ ಮಹಾದ್ವಾರವು ಶ್ರೀಗಳಿಂದ ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಚಿಕ್ಕೋಡಿಯ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಗಳು ಮಾತನಾಡಿ, ಕುಂಕುಮ ಸೌಭಾಗ್ಯದ ಸಂಕೇತ, ಅರಿಶಿನ ಆರೋಗ್ಯದ ಸಂಕೇತ, ಹೆಣ್ಣು ಸಾಕ್ಷಾತ್ ದೇವಿಯ ಸ್ವರೂಪ, ಬಣ್ಣಕ್ಕಿಂತ ಗುಣ ಮುಖ್ಯವಾಗಿದೆ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಂಸ್ಕಾರ ನೀಡಿ ಎಂದರು. ಈ ಜಾತ್ರೆ ಅರ್ಥಪೂರ್ಣ ಆಗಿದೆ ಎಂದರು. ಪರಮಾನಂದವಾಡಿಯ ಶ್ರೀ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮೀಜಿಗಳು ಮಾತನಾಡಿ, ಈ ಜಗತ್ತಿನಲ್ಲಿ ಅದ್ಭುತ ಸೃಷ್ಟಿ ಅನ್ನುವುದು ಹೆಣ್ಣು. ನಮ್ಮ ದೇಶದಲ್ಲಿ ಪ್ರತಿಯೊಂದಕ್ಕೆ ತಾಯಿಗೆ ಹೋಲಿಕೆ ಮಾಡಲಾಗಿದೆ. ಜಗತ್ತಿಗೆ ಜನನಿ ತಾಯಿ. ಜಗತ್ತಿನಲ್ಲಿ ತಾಯಿಗಿಂತ ಮಿಗಿಲಾದ ತ್ಯಾಗಿ ಬೇರೆ ಯಾರೂ ಇಲ್ಲ. ಎಲ್ಲರೂ ತಾಯಿಗೆ ಗೌರವಿಸಬೇಕಾಗಿದೆ. ಆನಂತರ ಜಾತ್ರಾ ಕಮಿಟಿ ವತಿಯಿಂದ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಜಾತ್ರೆಯ ಪ್ರಯುಕ್ತ ಚಿಕ್ಕೋಡಿಯ ಶಾಸಕ ಗಣೇಶ್ ಹುಕ್ಕೇರಿ, ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ, ಚಿಕ್ಕೋಡಿಯ ಪುರಸಭೆ ಅಧ್ಯಕ್ಷೆ ವೀಣಾ ಜಗದೀಶ್ ಕವಟಗಿಮಠ್ ಅವರು ಲಕ್ಷ್ಮೀದೇವಿಯ ದರ್ಶನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಹಿರಿಯರಾದ ಶ್ರೀಕಾಂತ್ ಚನ್ನವರ್, ಸಂಜಯ್ ಚನ್ನವರ್, ಗಣಪತಿ ದೊಡ್ಮನಿ, ದತ್ತಾ ಬನ್ನಣ್ಣವರ್, ನಾರಾಯಣ್ ಜಾಮಗೌಡರ್, ಅಶೋಕ್ ಚನ್ನವರ್, ಭೀಮಸೇನ್ ಚನ್ನವರ್, ಮಲ್ಲೇಶ್ ಲಿಂಬಿಗಡದ್, ಸುರೇಶ್ ಪಟ್ಲಿ, ಶಂಕರ್ ಬನ್ನಣ್ಣವರ್, ರಮೇಶ್ ಚನ್ನವರ್, ಗಣಪತಿ ಕಾಂಬ್ಳೆ, ಭೀಮಸೇನ್ ಅರಭಾವಿ, ಧನಪಾಲ್ ಧಾಮಣ್ಣವರ್, ಸೋಮಯ್ಯ ಹಿರೇಮಠ್, ಅಶೋಕ್ ಪೂಜಾರಿ, ಸಂತೋಷ್ ಜೋಗುಳೆ, ವಿಶ್ವನಾಥ್ ಕಾಮಗೌಡ, ಶಿವಪ್ಪ ಚನ್ನವರ್, ಭರತ್ ಜೋಗುಳೆ, ಮಾರುತಿ ಹಿರೇಕುಡಿ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಉಪಸ್ಥಿತರಿದ್ದರು.
ಮಡಿಲು ತುಂಬೋದು ಅಂತ ಹೇಳ್ತೇವೆ ನಾವೆಲ್ಲ. ಉಡಿ ತುಂಬೋದು ಅಂದ್ರೆ ಮಡಿಲು ತುಂಬೋದು. ವಿಶೇಷವಾಗಿ ತಾಯಂದಿರಿಗೆನೆ ಉಡಿಯನ್ನ ತುಂಬುವಂತಹ ಕಾರ್ಯವನ್ನು ಮಾಡುತ್ತೇವೆ. ಮಾತ್ರ ಒಂದು ಮಾತು ಎಲ್ಲರೂ ನೆನಪಿಟ್ಟುಕೊಳ್ಳಬೇಕು, ಈ ಜಗತ್ತಿನಲ್ಲಿ ಅದ್ಭುತವಾಗಿರುವಂತಹ ಒಂದು ಸೃಷ್ಟಿ ಅನ್ನುವಂತಹದ್ದು ಯಾವುದಾದ್ರೂ ಇದ್ರೆ ಅದು ತಾಯಿ, ಅದು ಸ್ತ್ರೀ, ಅದು ಮಹಿಳೆ, ಅದು ಹೆಣ್ಣು ಮಗಳು. ಹಾಗಾಗಿ ನಮ್ಮ ಭಾರತವನ್ನ ಭಾರತ ಮಾತೆ ಅಂತ ಕರೆದ್ರು. ಅಷ್ಟೇ ಅಲ್ಲ, ಈ ಭೂಮಿಯನ್ನು ಕೂಡ ಭೂಮಾತೆ ಅಂತ ಕರೆದ್ರು. ಗೋವುಗಳನ್ನ ಗುರುತಿಸಬೇಕಾದ್ರೆ ಗೋಮಾತೆ ಅಂತ ಕರೆದ್ವಿ. ನದಿಗಳಿಗೆ, ಬೇರೆ ಬೇರೆ ವಸ್ತುಗಳಿಗೆ ತಾಯಿಯ ಹೆಸರನ್ನ ಇಟ್ಟು ಸದಾ ಕಾಲ ಆ ತಾಯಿಯ ಸ್ಮರಣೆಯಲ್ಲಿ ನಾವು ಇರಬೇಕು ಅನ್ನುವುದಕ್ಕಾಗಿ ಏನು ಮಾಡಿದ್ರು ಅಂತಂದ್ರೆ ಎಲ್ಲದಕ್ಕೂ ತಾಯಿಗೆ ಹೋಲಿಸಿದ್ರು. ಈ ತಾಯಿ ಭೂಮಿ ತೂಕಕ್ಕಿಂತಲೂ ಹೆಚ್ಚಿನ ತೂಕವನ್ನ ಹೊಂದಿದಂತವಳು. ತಾಯಿಗೆ ಇರುವಷ್ಟು ಸಹನೆ, ತಾಯಿಗೆ ಇರುವಷ್ಟು ತಾಳ್ಮೆ ಬಹುಶಃ ಈ ಜಗತ್ತಿನಲ್ಲಿ ಮತ್ತಿನ್ಯಾರಿಗೂ ಕೂಡ ಇಲ್ಲ. ಜಗತ್ತಿನ ಜನನಿ, ಲಕ್ಷ್ಯ ಕೊಡಿ, ಜಗತ್ತಿನ ಜನನಿ, ಜಗತ್ತಿನ ಸಂರಕ್ಷಣೆ ಯಾರು ಅಂತಂದ್ರೆ ಅವಳೇ ತಾಯಿ, ಜಗನ್ಮಾತೆ ಅಂತ ಕರಿತೇವೆ, ಹೌದಲ್ಲ? ಇವತ್ತೆಲ್ಲ ತಾವೆಲ್ಲ ಉಡಿ ತುಂಬುತ್ತಾ ಇದ್ದಾರಲ್ಲ, ಕಾರಣ ಏನು? ನಿಮಗೆ ನೋಡಬೇಕಾದ್ರೆ ಒಂದು ಮಗುವನ್ನ 9 ತಿಂಗಳು, 9 ತಿಂಗಳು ಗರ್ಭದಲ್ಲಿ ಧರಿಸಿ ಆ ಮಗುವಿಗಾಗಿ ತನ್ನ ತ್ಯಾಗ ಬಲಿದಾನವನ್ನ ಮಾಡಿ, ತ್ಯಾಗವನ್ನ ಮಾಡಿ, ತನ್ನ ಸುಖವನ್ನ, ಸಂತೋಷವನ್ನ, ರುಚಿಯನ್ನ ಕಡೆಗಣಿಸಿ ಆ ಮಗುವಿನ ಸುಖಕ್ಕಾಗಿ ತಾಯಿ ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ, ಗರ್ಭ ಧರಿಸಿದಾಗಿನಿಂದ ಹಿಡಿದು ಆ ಮಗು ಭೂಗರ್ಭಕ್ಕೆ ಹೊರಗೆ ಬಂದ ಮೇಲೆ 2-3 ವರ್ಷ ಅಲ್ಲ, ಆ ಮಗು ಇರೋ ತನಕ ಆ ಮಗುವಿನ ಶ್ರೇಯಸ್ಸಿಗಾಗಿ, ಆ ಮಗುವಿನ ಏಳಿಗೆಗಾಗಿ, ಆ ಮಗುವಿನ ಸುಖಕ್ಕಾಗಿ ಎಲ್ಲವನ್ನೂ ಕೂಡ ತ್ಯಾಗ ಮಾಡ್ತಾಳಲ್ಲ. ಹಾಗಾಗಿ ಈ ಜಗತ್ತಿನಲ್ಲಿ ತಾಯಿಗಿಂತಲೂ ಮಿಗಿಲಾದ ತ್ಯಾಗಿ, ತಾಯಿಗಿಂತಲೂ ಮಿಗಿಲಾದ ಯೋಗಿ ಮತ್ತೊಬ್ಬರು ಇಲ್ಲ ಬಂಧುಗಳೇ. ಹಾಗಾಗಿ ನಾವು ಇವತ್ತು ಎಲ್ಲಕ್ಕಿಂತಲೂ ತಾಯಿಯನ್ನು ನಾವು ಗೌರವಿಸಬೇಕಾಗಿದೆ. ಇವತ್ತು ತಾಯಿಗೆ ಮುತ್ತೈದೆ ಅಂತ ಭಾಗ್ಯವನ್ನ ಕೊಡ್ತೇವೆ, ಪತಿವ್ರತೆ ಅಂತ ಹೇಳಿ ಭಾಗ್ಯವನ್ನ ಕೊಡ್ತೇವೆ. ಯಾಕೆ? ಅದೇ ಪುರುಷರಿಗೆ ಮುತ್ತೈದೆ ಅಂತ ಭಾಗ್ಯ ಇಲ್ಲ, ಪಾತಿವ್ರತ್ಯ ಅನ್ನುವಂತಹ ಭಾಗ್ಯ ನಮ್ಮ ಪುರುಷರಿಗೆ ಇಲ್ಲ. ಆದ್ರೆ ನಮ್ಮ ತಾಯಂದಿರಿಗೆ ಮುತ್ತೈದೆಯ ಶಕ್ತಿ ಏನು ಅನ್ನುವುದನ್ನ ನಾವು ತೋರಿಸಿಕೊಡ್ತಾ ಇದ್ದೇವೆ. ಯಾಕೆ ಅಂದ್ರೆ ಯಾವ ತಾಯಿ ಗರ್ಭವನ್ನ ಧಾರಣೆ ಮಾಡಿ ಆ ಮಗುವಿನ ಸುಖಕ್ಕಾಗಿ, ಸಂತೋಷಕ್ಕಾಗಿ ತ್ಯಾಗವನ್ನ ಮಾಡ್ತಾಳೋ ಅಂತಹ ತಾಯಿಗೆ ಏನ್ ಮಾಡಬೇಕು ಅಂದ್ರೆ ಉಡಿಯನ್ನ ನಾವು ತುಂಬಬೇಕು. ಉಡಿ ಯಾಕೆ ತುಂಬಬೇಕು ಅಂದ್ರೆ ಉಡಿಯನ್ನ ತುಂಬುವುದರ ಮೂಲಕವಾಗಿ ಆ ತಾಯಿ ಏನು ಹಡೆದ ಹೊಟ್ಟೆ ಏನಾಗಬೇಕು ಅಂದ್ರೆ ತಣ್ಣಗೆ ಇರಬೇಕು. ನಾವು ಹೇಳ್ತಿರ್ತೇವವ್ವ, ನಮಗೊಂದಿಷ್ಟು ಅನ್ನ ಹಾಕಿದೀವ, ನಿನ್ನ ಹೊಟ್ಟೆ ತಣ್ಣಗಿರ್ಲಿ ನೋಡು ಅಂತ ಗುರುಗಳ ಆಶೀರ್ವಾದ ಮಾಡ್ತಿರ್ತಾರೆ. ನಮ್ಮ ತಾಯಂದಿರ ಮನಸ್ಸು ತಣ್ಣಗಿರಬೇಕು, ನಮ್ಮ ತಾಯಂದಿರ ಜೀವನ ಸುಖಮಯವಾಗಬೇಕು. ಈ ಜಗತ್ತಿನಲ್ಲಿ, ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬರೂ ಕೂಡ ತಾಯಂದಿರನ್ನ ಗೌರವಿಸಬೇಕು. ತಾಯಂದಿರನ್ನ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನಾವು ಕಾಣಬೇಕು. ಯಾವ ಮನೆಯೊಳಗ ತಾಯಂದಿರು ಸಂತೋಷದಿಂದ ನಗನಗುತ್ತಾ ಇರ್ತಾರೆ, ಆ ಮನೆ ಉಜ್ವಲವಾಗಿ ಬೆಳೀತದೆ, ಬೆಳಗುತ್ತದೆ. ಆ ಮನೆ ಹಾಲು ಉಕ್ಕಿದ ಹಾಗೆ, ಹಾಲು ಉಕ್ಕಿದ ಹಾಗೆ ಭೌತಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಶ್ರೀಮಂತಿಕೆಯಿಂದ ಆ ಮನೆ ಬಹಳ ಚಲೋ ಡೆವಲಪ್ ಆಗುತ್ತದೆ. ನೀವೆಲ್ಲ.
ಆದ್ರೆ ನಿಮ್ಮ ಮನೆಗೆ ಬರುವ ಹೊತ್ತಿನೊಳಗೆ ನಾ ಒಬ್ಬಕ್ಕೆ ಬಂದೇನಿ, ಅದಕ್ಕೆ ಕೇಳಾಕತ್ತೀನಿ, ನಾ ಧೈರ್ಯವಂತನೋ ನೀವು ಧೈರ್ಯವಂತೋ ಅಂತಂದ್ರೆ ಸುಮ್ಮ ಕೂತಾವ. ನೀವು ಹೆಂಗೆ ಚಪ್ಪಾಳೆ ಹೊಡಿತೀರಿ ನೀವು ನಿಮ್ದು ಈಗ ಬಿಸಿಲು ಗೊತ್ತಾಗಿಲ್ಲ, ಏನ್ ನಿಮಗೇನು ಹಸುನು ಆಗೋದಿಲ್ಲ ಅಂತ ಹೇಳಿದ್ರೆ. ನಿಮಗೆಲ್ಲ ಕುಂಕುಮ ಅರಿಶಿನ ಹಚ್ಚಾರ. ಕುಂಕುಮ ಅದು ಸೌಭಾಗ್ಯದ ಸಂಕೇತ, ಅರಿಶಿನ ಆರೋಗ್ಯದ ಸಂಕೇತ. ಮುತ್ತೈದೆ ಅಂತ ಕರೆದಾರ ನಿಮಗೆ. ಕುಂಕುಮ, ಮೂಗುತಿ, ತಾಳಿ, ಬಳಿ ಮತ್ತು ಕಾಲುಂಗ್ರ. ಈ ಕುಂಕುಮ ಹಚ್ಚಾಕ್ ಬಂದಾಗ ಒಬ್ಬ ಕೆಲವು ಏನ್ ಮಾಡಿದಂದ್ರ, ಆ ಕೊಳ್ಳಾಗಿನ ತಾಳಿ ತೆಗೆದ ಹಿಡಿದ್ಲೆ ಇದಕ್ಕ ಹಚ್ಚತ್ತು. ಅವಾಗ ಕುಂಕುಮ ಅರ್ಶಿನ ಹಚ್ಚಿದ್ದು ಸುಮ್ಮನೆ ಇರ್ಬೇಕು. ಕುಂಕುಮ ಹಚ್ಚ ಕೇಳಿಲ್ಲ, ಎಷ್ಟು ಪ್ರೀತಿ ಗಂಡನ ಮ್ಯಾಲ ಅಂದಕ್ಕೆ. ಅವಾಗ ಆಕೆ ಇದು 6 ತೊಲಿ ಐತೆ ಅಂದತ್ತು. ಅವಾಗ ತಿಳ್ಕೊಂಡೆ ಪ್ರೀತಿ ಅದ್ರ ಮ್ಯಾಗ ಐತೆ. ಇವತ್ತು ನೀವೆಲ್ಲ ಉಡಿ ತುಂಬಿಕೊಂಡಿರಿ ಮಹಾಲಕ್ಷ್ಮಿ ದೇವಸ್ಥಾನದ ಜಾತ್ರಾ ಮಹೋತ್ಸವ ಅಂಗವಾಗಿ. ಈಗಾಗಲೇ ಬಹಳಷ್ಟು ಪೂಜ್ಯರ ವಿಚಾರಗಳನ್ನ ಹೆಣ್ಮಕ್ಳ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ದೇವರ ಸ್ವರೂಪಿಗಳು ನೀವೆಲ್ಲ. ಆದರೆ ಈ ಸೊಸಿ ಮತ್ತು ಮಗ ಪ್ರಯಾಗರಾಜಕ್ಕೆ ಹೋಗ್ಯಾರ, ಕರ್ಕೊಂಡು ಅವ್ವ ಅಪ್ಪನ ಮಾನ್ಯ ಹೋಗಿ ಹೊಳ್ಳಿ ಬರುವಾಗ ಇಬ್ಬರು ಬಂದ, ಅವ್ವ ಅಪ್ಪ ಹಳ್ಳಿ ಬಂದ. ಇಂಥವ್ರು ಅದಾರ ನಮ್ಮಲ್ಲಿ, ಇಂಥ ಮಗ ಸೊಸೆದ. ಮೊನ್ನೆ ಒಂದು ಈ ಗುತ್ತಿಗೆ ಭಾಗವಂತದೆ, ಗುತ್ತಿಗೆ ಭಾಗವಂತ ಗುಡಿ ಒಳಗೆ ಗಲ್ಲೆ ಹೊಡೆದ್ರೆ, ಗಲ್ಲೆ ರೊಕ್ಕದ ಗಲ್ಲೆ ತೆಗೆದ್ರೆ 20 ರೂಪಾಯಿ ನೋಟ್ ಸಿಗ್ತಲ್ಲಿ. ಅದ್ರಾಗ ಬೇಕು ಬರ್ದ, ನಮ್ಮ ಅತ್ತಿ ಕಾಟ ಬಹಳ ಆಗೈತಿ, ದೌಡಕ್ಕೆ ಸಾಯುವಾಗ ಏನಾರ ಮಾಡು. 20 ರೂಪಾಯಿ ನೋಟಕ್ಕೆ ಹಾಕಿ ಗುತ್ತಿಗೆ ಭಾಗ ಸಾಯಿಸ್ಬೇಕಾಗ್ತದೆ. ಏನ್ ಮಾಡ್ತೀರಿ? ಅತ್ತಂದ್ರ ತಾಯಿ ಅಂತ ತಿಳ್ಕೊಬೇಕು, ಅತ್ತಂದ್ರ ದೇವ್ರ ತಿಳ್ಕೊಬೇಕು. ಆದ್ರೆ ಇವತ್ತು ಅತ್ತೆಯನ್ನ ಹಿಂದ್ ಕಾಣೋರದ, ಆದ್ರೆ ಅವರೆಲ್ಲ ಬೇರೆ ಕಡೆ ಇರ್ಬೇಕಾರೆ ಇಲ್ಲಿ ಮಾತ್ರ ಅತ್ತೆಯನ್ನ ತಾಯಿ ಅಂತ ಕಾಣ್ತಕ್ಕಂಥ ನಮ್ಮ ತಾಯಿಯ ನಮ್ಮ ಉದಾರ ಅಂತಕ್ಕಂಥ ನಾವು ಬಹಳ ಸಂತೋಷ ಆಗ್ತದೆ. ಚಪ್ಪಾಳೆ ಹೊಡಿಬಾರ್ದು ನೀವು, ಯಾಕೋ ನೀವು ಕಾಣೋರ ಅತ್ತಿನ ಚಪ್ಪಾಳೆ ಹೊಡೆದ್ರೆ ತಿಳ್ಕೊ, ಅತ್ತಿನ ತಾಯಿ ಅಂತ ತಿಳ್ಕೊಬೇಕು. ಆ ಇದ್ರೊಳಗ ಪ್ರಯಾಗರಾಜದೊಳಗ ಸಾಧು ಸಂತರು ಬಹಳ ಅದ. ದಿಗಂಬರರು ಅವರು ಇವರು ಬಹಳ ಇದಾರೆ. ಅಲ್ಲಿ ಅವರು ತೋರಿಸುವಾರ, ಇವರು ಮೀಡಿಯಾದವರು. ಆ ರುದ್ರಾಕ್ಷಿ ಮಾಲ ಹೆಣ್ಮಗಳು ಯಾರು? ಮೊನಾಲಿಸಾ. ಅಕ್ಕಿ ತೋರ್ಸಾಕತ್ತ, ಭಾಳ ಚಂದ ಅದಾರ್ರಿ, ಕಣ್ಣು ಭಾಳ ಚಲೋ ಅದಾವ ಆಕಿ. ಇಲ್ಲಿ ಬರ್ರಿ ನೀವು, ಇಲ್ಲಿ ಎಷ್ಟು ಮಂದಿ ಕಣ್ಣು ಚಲೋ ಅದ ನೋಡ್ರಿ. ಒಬ್ಬರಂಗ ಒಬ್ರು ಕಣ್ಣಿಲ್ಲ, ನನ್ನ ಕಣ್ಣಂಗ ಇವರು ಇಲ್ಲ, ಇವ್ರ ಕಣ್ಣಂಗ ನನ್ನ ಇಲ್ಲ. ನಿಮ್ ಎಷ್ಟು ಮಂದಿ ಬಂದಿಲ್ಲ, ಸಾವಿರ ಮಂದಿ, ನಿಮ್ಮ ಒಬ್ಬರ ಕಣ್ಣೇ ಇಲ್ಲ. ಎಲ್ಲರೂ ಅವ್ರವ್ರ ಚಂದ. ಆದ್ರೆ ನಾವು ತಿಳ್ಕೊಬೇಕು, ಕಣ್ಣು ಮುಖ್ಯ ಅಲ್ಲ, ನಮಗೆ ಜೀವನದಲ್ಲಿ ಬಣ್ಣ ಮುಖ್ಯ ಅಲ್ಲ, ನಮಗೆ ಬೇಕಾಗಿರ್ತಕ್ಕಂಥದ್ದು ಗುಣಗಳು ಮುಖ್ಯ ಅಂತಕ್ಕಂಥ ಭಾವ ತೆಗೆದು ಕೊಟ್ಟರು ಕೂಡ ಅವ್ರ ಉಪಕಾರ ಮುಟ್ಟಂಗಿಲ್ಲ.
ಆದರೆ ಸೇವಾ ಮಾಡ್ಬೇಕು ಮುಪ್ಪಿನ ಕಾಲದಲ್ಲಿ. ಆ ನಿಟ್ಟಿನೊಳಗ ನೀವೆಲ್ಲ ತಾಯಂದಿರು ಇವತ್ತು ಮಾತೃದೇವೋಭವ, ಮೊದಲು ನಿಮಗೇ ದೇವರಂದಾರ, ತಾಯಿನೇ ದೇವರು. ಮಕ್ಕಳನ್ನು ಬಹಳಷ್ಟು ಪ್ರೀತಿಯಿಂದ ಸಾಕ್ರಿ, ಮಕ್ಕಳಿಗೆ ಜ್ಞಾನವನ್ನು ಕೊಡ್ರಿ, ಶಿಕ್ಷಣ ಕೊಡ್ರಿ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡ್ತಕ್ಕಂಥ ಮೊಟ್ಟ ಮೊದಲ ಜವಾಬ್ದಾರಿ ಹೆಣ್ಮಕ್ಳದದೇ. ಮನೆ ಮೊದಲ ಪಾಠಶಾಲೆ, ಗುರುವಿನ ತಾನೇ ಮೊದಲ ಗುರು. ಹಡ ತಾಯಿ ಗುರು ಆಗ್ಬೇಕು, ನೀನೇ ತಾಯಿ ಆಗ್ಬೇಕು. ಅಂದಾಗ ಮಾತ್ರ ಮಕ್ಕಳು ಸಂಸ್ಕಾರವಂತರಾಗ್ತಾರೆ, ಶಿಕ್ಷಣವಂತರಾಗ್ತಾರೆ ಅಂತಕ್ಕಂಥದ್ದನ್ನ ಹೇಳ್ತಾ ಇವತ್ತು ನಮ್ಮ ಈ ಲಕ್ಷ್ಮೀ ಗುಡಿಯ ಜಾತ್ರಾ ಮಹೋತ್ಸವದ ಕಮಿಟಿಯವರ ಪದಾಧಿಕಾರಿಗಳು ಬಹಳಷ್ಟು ಅಚ್ಚುಕಟ್ಟಾಗಿ 5 ದಿನ ಪೂಜ್ಯರ ಪ್ರವಚನ, ಬೇರೆ ಬೇರೆ ಸ್ವಾಮೀಜಿಗಳು ಕರೆಸಿ ನಿಮಗೆಲ್ಲ ಜ್ಞಾನದಾಸೋಹ ಮಾಡಿಸಿದ್ರು. ಇವತ್ತು ನೋಡಿ ಇಷ್ಟೆಲ್ಲ ತಾಯಂದಿರಿಗೆ ಉಡಿ ತುಂಬತಕ್ಕಂತಹ ಒಂದು ಕಾರ್ಯಕ್ರಮ ಮಾಡಿದ್ದಾರೆ, ಮಹಾಪ್ರಸಾದವನ್ನು ಮಾಡಿಸಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಕೂಡ ಅನೇಕ ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದಾವೆ, ತಾವೆಲ್ಲರೂ ಪಾಲ್ಗೊಳ್ಬೇಕು. 3 ವರ್ಷಕ್ಕೊಮ್ಮೆ ನಡೀತಕ್ಕಂಥ ಈ ಜಾತ್ರೆ ಇದು ಅರ್ಥಪೂರ್ಣವಾಗಿ ಊರವರೆಲ್ಲ ಕೂಡ್ಕೊಂಡು, ಇದು ಹಾಲಟ್ಟಿ ಊರವರೆಲ್ಲ ಕೂಡ್ಕೊಂಡು ಒಂದಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು 3 ವರ್ಷಕ್ಕೊಮ್ಮೆ ಯಶಸ್ವಿ ಆಗಲಿ ಅನ್ನುವಂಥ ಮಾತನ್ನು ಹೇಳ್ತಾ ಈಗ ಎಲ್ಲ ತಾಯಂದಿರ ಗುಡಿ ತುಂಬಿದ್ದಾರೆ. ಇನ್ನು ಮುಂದೆ ನಿಮಗೆಲ್ಲ ಪ್ರಸಾದ ವ್ಯವಸ್ಥೆ ಇದೆ, ತಾವೆಲ್ಲ ಶಾಂತ ರೀತಿಯಾಗಿ ಪ್ರಸಾದ ಸ್ವೀಕರಿಸಬೇಕಂತ ಹೇಳ್ತಾ ಎರಡು ಮಾತನ್ನು ಕೊಡ್ತಾ ಇದ್ದೇನೆ.
ಈಗ ಬರ್ತಿರ್ತಕ್ಕಂತ ಮುತ್ತೈದೆಯರು ಅಲ್ಲಿ ತಮ್ಮ ಉಡಿಯನ್ನ ಕೇಳಿ ಪಡೆದುಕೊಳ್ಬೇಕು. ಈಗ ಬಂದಂತಹ ಮುತ್ತೈದೆಯರು ಅಲ್ಲಿ ಉಡಿ ತುಂಬುವವರು ನೋಡ್ರಿ, ಯಾರಿಗೆ ಉಡಿ ಮುಟ್ಟಿ.
ಅಕ್ಷಯ ಮಾತನಾಡು ಅಭವನೆಂಬ ಒಳಗೆ ತ್ರೈಲೋಕವ ಸಲುವ ಮಾತನಾಡು ಲಿಂಗಯ್ಯ ಮಾತನಾಡು ತೋಟದ ಸಿದ್ಧಲಿಂಗ.
ಇನ್ನು ತುಂಬಾ ಉಡಿಯನ್ನ ತುಂಬತಕ್ಕಂಥವ್ರು ಚಿಕ್ಕ ಮಕ್ಕಳಿಗೆ ತುಂಬಬೇಡ್ರಿ, ಕೇವಲ ಮುತ್ತೈದೆಯರಿಗೆ ಮಾತ್ರ ಉಡಿಯನ್ನ ತುಂಬಬೇಕು. ಇನ್ನು
ಜಂಗಮ ರೂಪಿಣಿಯಿಂದ ಜಗವ ನೋಡ ಬಂದಂತ ತಂದೆ ನೀ ಮಾತನಾಡೋ, ಜಂಗಮ ರೂಪಿಣಿಯಿಂದ.
ಲಿಂಗಯ್ಯ ಮಾತನಾಡೋ, ತೋಂಟದ ಸಿದ್ಧಲಿಂಗಯ್ಯ ಮಾತನಾಡೋ.
ಸಂಗಾನ ಶರಣಾರ ಅಂಗೈಯೊಳಗಿರುವಂತ, ಸಂಗಾನ ಶರಣಾರ ಅಂಗೈಯೊಳಗಿರುವಂತ ಲಿಂಗಯ್ಯ ಮಾತನಾಡೋ, ಮಾತನಾಡು
ಲಿಂಗಯ್ಯ ಮಾತನಾಡೋ,
ಲಿಂಗಯ್ಯ ಮಾತನಾಡೋ.
ದಯಮಾಡಿ ಉಡಿಯನ್ನ ತುಂಬುವವರು ಚಿಕ್ಕ ಮಕ್ಕಳಿಗೆ ಉಡಿಯನ್ನ ಕೊಡಬೇಡ್ರಿ. ಇನ್ನೂ ಸಾಕಷ್ಟು ಜನ ಮುತ್ತೈದೆಯರು ಬರೋರು ಇದ್ದಾರ. ಅಂದಾಜು 2000 ಜನ ಮುತ್ತೈದೆಯರು ಇವತ್ತು ಉಡಿ ತುಂಬಿಕೊಳ್ಳುವವರಿದ್ದಾರ. ಅಲ್ಲಿ ಚಿಕ್ಕ ಮಕ್ಕಳಿಗೆ ಉಡಿಯನ್ನ ಕೊಡಬೇಡ್ರಿ. ಇಷ್ಟು ಮುತ್ತೈದೆಯರು ಬಹಳಷ್ಟು ಜನ ಬಾಕಿ ಇದ್ದಾರ. ಈಗ ಬಂದಂತಹ ಮುತ್ತೈದೆಯರು ಅಲ್ಲಿ ಉಡಿ ತುಂಬುವವರ ಹತ್ತಿರ ಕೇಳಿ ತಮ್ಮ ಉಡಿಯನ್ನ ಪಡೆದುಕೊಳ್ರಿ.
ಭಕ್ತಿ ಇಲ್ಲದ ಭಾಗ್ಯವ ಕೊಟ್ಟು ಕಂಠ ಕಟಯ್ಯ ತಿರು.
ಇವತ್ತಿನ ದಿವಸ ಈ ಹಾಲಟ್ಟಿಯಲ್ಲಿ ಒಂದು ಉಡಿ ತುಂಬತಕ್ಕಂತ ಒಂದು ಇತಿಹಾಸ ಕ್ರಿಯೇಟ್ ಆಗಿದೆ. ಒಂದು ಸುಂದರವಾದಂತ ನೋಡ್ತಕ್ಕಂತ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಪೂಜ್ಯರ ಒಂದು ಸಮ್ಮುಖದಲ್ಲಿ ಮನೆಯ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಅಪ್ಪಾಜಿ ಅವರು ಒಂದೆರಡು ಆಶೀರ್ವಚನ ಹೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಅಲ್ಲಿ ಹಿಂದೆ ಯಾರು ನಿಂತ್ಕೋಬೇಡ್ರಿ, ಗದ್ದಲ ಮಾಡಬೇಡ್ರಿ ದಯಮಾಡಿ.
ಜ್ಞಾನದ ಸುಧೆಯನ್ನ ಉಣಬಡಿಸಿದಂತಹ ಪರಮ ಪೂಜ್ಯರಿಂದ ಮತ್ತೊಮ್ಮೆ ಜ್ಞಾನದ ಸುಧೆಯನ್ನ ಸವಿಯುವಂತಹ ಅವಕಾಶ.
ನೀವು ಸಿಗುದಿಲ್ಲ ಅಂತ ಹೇಳಿ ಶುರು ಮಾಡಿವ್ ನಾವು. ಉಡಿ ತುಂಬಿದಂಗ ಮಾಡೋದ ತಿಳಿ. ಇಲ್ಲಿವರೆಗೆ ಮಾತನಾಡ್ತಕ್ಕಂಥ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣ ಶರಣಾರ್ಥಿಗಳು. ಮಾತಾಡ್ಕೋತ ಕೂತಿದ್ರ, ನೀವು ಧೈರ್ಯವಂತರು, ನಾ ಧೈರ್ಯವಂತರು. ಅವಂದ ನಾವು ರಾತ್ರಿ ಎದ್ದ ಡ್ಯೂಟಿ ಹೋಗ್ಕಣ್ಣ, ಫ್ಯಾಕ್ಟ್ರಿ ಹೋಗ್ಕಣ್ಣ.
ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಗಳಿಗೆ ಹಾಲಟ್ಟಿ ಲಕ್ಷ್ಮೀ ಜಾತ್ರಾ ಮಹೋತ್ಸವ ಸಮಿತಿಯ ಸದಸ್ಯರಿಂದ ಸತ್ಕಾರ ಸಮಾರಂಭ.
ಎಲ್ಲರೂ ಇಲ್ಲಿ ಸ್ವಾಗತ ನಡೀತಾ ಇದೆ. ಶ್ರೀಗಳ ಚಪ್ಪಾಳೆ ಸುರುಮಳೆಗೈಬೇಕು ದಯವಿಟ್ಟು ಎಲ್ಲರೂ.
ದಿನಗಳ ಕಾಲ ಹಾಲಟ್ಟಿಯ ಸದ್ಭಕ್ತರಿಗೆ ಜ್ಞಾನದ ಸುಧೆಯನ್ನು ಹರಿಸಿದಂತಹ ಪರಮಾನಂದವಾಡಿಯ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಯವರಿಗೆ ಸಕಲ ಸದ್ಭಕ್ತರು ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಗೆ ಗೌರವವನ್ನು ನೀಡಬೇಕು.
ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರನ್ನ ಗೌರವಿಸಬೇಕು.
ಅದೇ ರೀತಿ ಈ ಒಂದು ಜಾತ್ರಾ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನವನ್ನ ಮಾಡಿ ಸತತ
ಎಲ್ಲರೂ ಚಪ್ಪಾಳೆಯೊಂದಿಗೆ ಗೌರವಿಸಬೇಕು.
ಪರಮ ಪೂಜ್ಯರಿಗೆ ಹಾಲಟ್ಟಿಯ ಸಕಲ ಸದ್ಭಕ್ತ ಹೃದಯದ ಧನ್ಯವಾದಗಳನ್ನ ಹಾಗೂ ತುಂಬು ಹೃದಯದ ಮನಪೂರ್ವಕ ವಂದನೆಗಳನ್ನ
ಇದ್ದೇವೆ. ಚಪ್ಪಾಳೆಯ ಸುರುಮಳೆಯೊಂದಿಗೆ ಅವರಿಗೆ ಗೌರವಿಸಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇವೆ.
ಏ ರಾಜು, ರಾಜು, ರಾಜು.
ಜಾತ್ರಾ ಮಹೋತ್ಸವ ಸತತ 7 ದಿನಗಳ
ಸ್ಥಾನಕ್ಕೆ ಯಾವತ್ತೂ ಇರಲೆಂದು ನಾವು ಹಾರೈಸುತ್ತಾ ಆ ಗವನಾಳವರಿಗೆ ಈ ಸಂದರ್ಭದಲ್ಲಿ ನಾವು ಸತ್ಕರಿಸ್ತಾ ಇದ್ದೇವೆ. ಎಲ್ಲರ ಪರವಾಗಿ ಅವರನ್ನ ಸತ್ಕರಿಸ್ತಾ ಇದ್ದೇವೆ. ಅವರಿಗೆ ಧನ್ಯವಾದಗಳು.
ಶ್ರೀ ಲಕ್ಷ್ಮೀ ದೇವಿಯು ಆಯಸ್ಸು, ಆರೋಗ್ಯ, ಸಿರಿ ಸಂಪತ್ತನ್ನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೇವೆ. ಜೋರಾದ ಚಪ್ಪಾಳೆ ಬರಬೇಕು. ಎಲ್ಲ ಸದ್ಭಕ್ತರಿಂದ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಧನ್ಯವಾದವನ್ನ ಹೇಳಬೇಕು
ಏ ಚಿಕ್ಕು.
ಎಂದು ಕೇಳಿಕೊಳ್ಳುತ್ತೇನೆ.
ಸರ್, ಮುಂದೆ ನೋಡ್ರಿ.
ಮುಂದಿನದಾಗಿ ಅಶೋಕ್ ಪೂಜಾರಿ ಹಾಗೂ ಅವರ ಪರಿವಾರ ವೇದಿಕೆ. ಮುತ್ತೈದೆಯರು ಈಗ ಬರ್ತಕ್ಕಂತ ಮುತ್ತೈದೆಯರಿಗೆ ಉಡಿಯನ್ನ ತುಂಬಬೇಕು. ದಯಮಾಡಿ ಒಂದ್ ನಾಲ್ಕು ಜನ ಹೋಗ್ರಿ ಇಲ್ಲಿ.
ಭಯವಿಲ್ಲ ನಾಮಕ್ಕೆ.
ಕಮಿಟಿಯವರಿಂದ ಚಿಕ್ಕೋಡಿ.
ಕೊಂಡಿರ್ತಕ್ಕಂಥವ್ರು ಕೆಳಗಡೆ ಹೋಗ್ರಿ.
ಮುಂದಿನ ಭಕ್ತಾದಿಗಳಿಗೆ ವೇದಿಕೆಯನ್ನ ಅನುವು ಮಾಡಿಕೊಡ್ಬೇಕು. ಮುಂದಿನ ಭಕ್ತಾದಿಗಳಿಗೆ ವೇದಿಕೆಯನ್ನ ಅನುವು ತಕ್ಷಣ ವೇದಿಕೆಗೆ ಬಂದು ತಮ್ಮ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಿ.
ನೆನಪಿನ ಕಾಣಿಕೆಯನ್ನು.